ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ನಾವು ಕೊಪ್ಪಳ ಸಿಟಿಗೆ ಬಂದು ರೀಚ್ ಆದ್ವಿ. ಬನ್ನಿ, ಕೊಪ್ಪಳದಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ತೋರಿಸ್ತೀನಿ. ಎಸ್ಪೆಷಲಿ ಮುಖ್ಯವಾಗಿ ನಿಮಗೆ ಗವಿ ಮಠದ ಬಗ್ಗೆ ಏನೆಲ್ಲ ಗವಿ ಮಠದ ಬಗ್ಗೆ ತಿಳಿಸ್ಕೊಡ್ತೀನಿ, ಏನೆಲ್ಲ ಇದೆ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೀವು ಇವಾಗ ಏನು ನೋಡ್ತಿದ್ದೀರಲ್ವಾ, ಇದು ಕುಷ್ಟಗಿ ಟು ಕೊಪ್ಪಳ ಹೋಗ್ಬೇಕಾದ್ರೆ ನಿಮಗೆ ಸಿಟಿ ಎಂಟ್ರಿಗೆ ಒಂದು ಬ್ರಿಡ್ಜ್ ಬರುತ್ತದೆ ಸ್ನೇಹಿತರೆ. ಇದನ್ನು ರೀಸೆಂಟ್ ಆಗಿ ಮಾಡಿದ್ದಾರೆ ಸ್ನೇಹಿತರೆ. ರೈಲ್ವೆ ಗೇಟ್ ಇದೆ ಸ್ನೇಹಿತರೆ, ಅದಕ್ಕೋಸ್ಕರ ಇಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಈ ಬ್ರಿಡ್ಜ್ ನಿರ್ಮಾಣ ಮಾಡಲು ಕಾರಣ ಏನಂದ್ರೆ ಸ್ನೇಹಿತರೆ, ಇಲ್ಲಿ ರೈಲ್ವೆ ಗೇಟ್ ಇದೆ ಸ್ನೇಹಿತರೆ, ಇಲ್ಲಿ ರೈಲ್ವೆ ಹಳಿಗಳಿವೆ. ಸೊ ಹೀಗಾಗಿ ಒಂದ್ ವೇಳೆ ರೈಲ್ವೆ ಬರ್ಬೇಕಾದ್ರೆ ಗೇಟ್ ಹಾಕ್ಬಿಡ್ತಾರೆ ಸ್ನೇಹಿತರೆ. ಹಾಕಿದ್ರೆ 10 to 20 minutes ಅಲ್ಲೇ ಗೇಟ್ ಓಪನ್ ಆಗಲ್ಲ. ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಆಂಬುಲೆನ್ಸ್ ಬಂದ್ರೆ ತುಂಬಾ ತೊಂದರೆ ಆಗುತ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಇದನ್ನು ರೀಸೆಂಟ್ ಆಗಿ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಇದೇ ನೋಡಿ ಆ ಬ್ರಿಡ್ಜ್. ನೆಕ್ಸ್ಟ್ ಈ ಬ್ರಿಡ್ಜ್ ಗೆ ಒಂದು ಹೆಸರನ್ನು ಇಡಲಾಗಿದೆ. ಅದು ಏನಪ್ಪಾ ಅಂದ್ರೆ ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮನವರ ಹೆಸರನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಅದನ್ನು ನಿರ್ಮಿಸಿದವರು ಯಾರೆಂದರೆ ಸ್ನೇಹಿತರೆ, ನಿಮಗೆ ಬೋರ್ಡ್ ಅಲ್ಲಿ ಕಾಣಿಸ್ತಿದೆ, ನಮ್ಮ ಮಾನ್ಯ ಶ್ರೀ ಕರಡಿ ಸಂಗಣ್ಣನವರು ಇದನ್ನು ನಿರ್ಮಿಸಿದ್ದಾರೆ. ಇವಾಗ ಆ ಬ್ರಿಡ್ಜ್ ದಾಟಿ ಮುಂದೆ ಬಂದ್ರೆ ನಿಮಗೆ ಒಂದು ಕೊಪ್ಪಳ ಸರ್ಕಲ್ ಕಾಣ್ತದೆ ಸ್ನೇಹಿತರೆ. ಇದೇ ಗನ್ ಸರ್ಕಲ್ ಅಂತ ಕರೀತಾರೆ ಸ್ನೇಹಿತರೆ ಇದಕ್ಕೆ. ಹಂಗೆ ಈ ಸರ್ಕಲ್ ದಾಟ್ಕೊಂಡು ಮುಂದೆ ಬಂದ್ರೆ ಶ್ರೀ ಗವಿಸಿದ್ದೇಶ್ವರ ಮಹಾದ್ವಾರ ಬರುತ್ತದೆ ಸ್ನೇಹಿತರೆ. ಅದನ್ನು ದಾಟಿಕೊಂಡು ಮುಂದೆ ಬಂದ್ರೆ ಇಲ್ಲಿ ನೀವು ನೋಡಿದ್ರೆ ಎಡಗಡೆ ಕೊಪ್ಪಳ ಡಿಸ್ಟಿಕ್ ಕೋರ್ಟ್ ಕಾಣುತ್ತದೆ ಸ್ನೇಹಿತರೆ. ರೈಟ್ ಸೈಡ್ಗೆ ನಿಮಗೆ APMC ಕೃಷಿ ಉತ್ಪನ್ನ ಮಾರುಕಟ್ಟೆ ಕೊಪ್ಪಳ ಅಂತ ನಿಮಗೆ ಬೋರ್ಡ್ ಕಾಣಿಸ್ತದೆ ಸ್ನೇಹಿತರೆ. ಇದು ಕೊಪ್ಪಳ ಜಿಲ್ಲೆಯ APMC. ಸುತ್ತಮುತ್ತಲಿನ ರೈತರು ಎಲ್ಲ ಬೆಳೆದ ಬೆಳೆಗಳನ್ನು ತಂದು ಇಲ್ಲಿ ಮಾರಾಟ ಮಾಡ್ತಾರೆ ಸ್ನೇಹಿತರೆ. ಹಂಗೆ ಮುಂದೆ ಬಂದ್ವಿ. ಮುಂದೆ ಹೋದ್ರೆ ನಾವು ನಿಮಗೆ ಕಾಣೋದು ಇಲ್ಲಿ ಗವಿಸಿದ್ದೇಶ್ವರ ಕಾಲೇಜುಗಳು. ಇಲ್ಲಿ ಕಾಣ್ತವೆ ನೋಡಿ ಸ್ನೇಹಿತರೆ, ಇವೇ ಗವಿಸಿದ್ದೇಶ್ವರ ಶಾಲಾ ಕಾಲೇಜುಗಳು. ಫಸ್ಟ್ ಕ್ಲಾಸಿಂದ ಹಿಡಿದು PUC, degree, MA, B.Ed, medical course, medical college ಎಲ್ಲ ಆಲ್ಮೋಸ್ಟ್ ಕೊಪ್ಪಳದಲ್ಲಿರುವ ಎಲ್ಲ ಕಾಲೇಜುಗಳು ಇದೆ. ಗವಿಸಿದ್ದೇಶ್ವರ ನಿಮ್ಗೆ ಏನ್ ಕಾಣ್ತದೆ ಇದೆ ಎಲ್ಲ ಇಲ್ಲೇ ಇದಾವೆ ಸ್ನೇಹಿತರೆ. ಹಾಗೂ ಮುಂತಾದ ಕಾಲೇಜುಗಳು ಇಲ್ಲಿ ಇದಾವೆ ನೋಡಿ. ನೀವು ಯಾರೆಲ್ಲ ಈ ಕಾಲೇಜುಗಳಲ್ಲಿ ಕಲ್ತಿದ್ದೀರಾ ನಮಗೆ ಕಮೆಂಟ್ ಹಾಕಿ ಸ್ನೇಹಿತರೆ. ನೆಕ್ಸ್ಟ್ ಹಂಗೆ ಮುಂದೆ ಹೋದ್ರೆ ನಮಗೆ ಕಾಣಿಸೋದು ಶ್ರೀ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಮಠ ಸ್ನೇಹಿತರೆ. ಜೈ ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜೈ ಅಂತ ಹೇಳ್ತಾ ಇವಾಗ ಒಳಗಡೆ ಪಾದಾರ್ಪಣೆ ಮಾಡೋಣ ಸ್ನೇಹಿತರೆ. ಹಂಗೆ ಒಳಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಬೋರ್ಡ್ ಕಾಣಿಸುತ್ತೆ. ಏನಪ್ಪಾ ಅದು ಅಂದ್ರೆ ಚಪ್ಪಲಿ ಬಿಡುವ ಸ್ಥಳ. ಅಂದ್ರೆ ನಾವು ಈ ಬೋರ್ಡ್ ಯಾವ ಕಡೆ ಮುಖ ತಿರ್ಕೊಂಡಿರುತ್ತೋ ಆ ಕಡೆ ಹೋದ್ವಿ ಸ್ನೇಹಿತರೆ. ಹಂಗೆ ಹೋದ್ರೆ ನಮ್ಗೆ ಇಲ್ಲಿ ಚಪ್ಪಲಿ ಬಿಡೋಕೆ ಅಂತಾನೆ ಅಜ್ಜ ಹೇಗೆ ನೋಡ್ರಿ, ಒಂದು ಚಪ್ಪಲಿ ಬಿಡೋಕಂತಾನೆ ಒಂದು ಇಂಥ ದೊಡ್ಡ ಕಟ್ಟಡನ ಕಟ್ಟಿದ್ದಾರೆ ಅಂದ್ರೆ ಫ್ರೆಂಡ್ಸ್, ಇದು ಸಾಮಾನ್ಯ ವಿಷಯ ಅಲ್ಲ. ಹಂಗೆ ಇಲ್ಲಿ ವಾಶ್ರೂಮ್ ಕೂಡ ಇದಾವೆ ಸ್ನೇಹಿತರೆ. ಬಾಯ್ಸ್ಗೆ ಗರ್ಲ್ಸ್ಗೆ ಸಪರೇಟ್ ಆಗಿ ವಾಶ್ರೂಮ್ ಇದಾವೆ. ಇದೇ ನೋಡಿ ಸ್ನೇಹಿತರೆ, ಚಪ್ಪಲಿ ಬಿಡೋಕೆ ಚಪ್ಪಲಿ ಬಿಟ್ವಿ, ಟೋಕನ್ ತಗೊಂಡ್ರು. ಮರಳಿ ಟೋಕನ್ ಕೊಟ್ರೇನೆ ಚಪ್ಪಲಿ, ಇಲ್ಲ ಅಂದ್ರೆ ಇಲ್ಲ ಸ್ನೇಹಿತರೆ. ತುಂಬಾ ಜನರು ದೇವಸ್ಥಾನಕ್ಕೆ ಹೋಗಿ ಮರಳಿ ಬರ್ಬೇಕಾದ್ರೆ ಅವರ ಚಪ್ಪಲಿಗಳೇ ಕಾಣ್ತಿರಲ್ಲ ಪಾಪ. ಸೊ ಹೀಗಾಗಿ ನಮಗೂ ಈ ತರ ಕೊಪ್ಪಳಕ್ಕೆ ಬಂದ ಭಕ್ತಾದಿಗಳಿಗೆ ಈ ತರ ಆಗ್ಬಾರ್ದು ಅಂತೇಳಿ ಗವಿಸಿದ್ದೇಶ್ವರ ಅಜ್ಜರು ಈ ತರ ಪ್ಲಾನ್ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಗೆಲ್ಲ ಯಾರಿಗೆ ಈ ಅನುಭವ ಆಗಿರುತ್ತೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೇಕು ಸ್ನೇಹಿತರೆ. ಹಂಗೆ ನಾವು ಮುಂದ್ಗಡೆ ಹೋದ್ರೆ ಕಾಲು ತೊಳೆಯುವ ಸ್ಥಳ ಅಂತಿತ್ತು. ಕಾಲು ತೊಳ್ಕೊಂಡು ಮಠದ ಒಳಗಡೆ ಪ್ರವೇಶ ಮಾಡಿದ್ವಿ. ನಮಗೆ ಸ್ವಾಗತ ಕೋರಲು ಎರಡು ಆನೆಗಳು ಇದ್ದು ಸ್ನೇಹಿತರೆ, ಅವು ನಮಗೆ ಸ್ವಾಗತವನ್ನು ಕೋರಿದವು. ನೆಕ್ಸ್ಟ್ ಹಂಗೆ ಮುಂದೆ ಹೋದ್ರೆ ಒಂದು ಬೋರ್ಡ್ ಕಾಣಿಸಿತು. ಏನಪ್ಪಾ ಇದು ಅಂದ್ರೆ ನೀವು ಏನಾದ್ರೂ ಮಠಕ್ಕೆ ದಾನ ಮಾಡ್ಬೇಕಂದ್ರೆ ಹಣನೇ ಕೊಡ್ಬೇಕಂತೇನಿಲ್ಲ, ಈ QR code ಮೂಲಕ ನೀವು ಹಣವನ್ನು ದಾನ ಮಾಡಬಹುದು ಸ್ನೇಹಿತರೆ. ಏನ್ ಅಪ್ಡೇಟ್ ಗುರು, ಎಲ್ಲ ಟೆಕ್ನಾಲಜಿಯ 5G 6G ಕಾಲ ಮತ್ತಿದೆ. ಸ್ವಲ್ಪ ನಮ್ಮ ತಮಾಷೆನ 5G 6G ಕಾಲ ಅಂದ್ರೆ ಹಂಗೆ ನಾವು ಒಳಗಡೆ ಹೋಗ್ತಾ ಇದ್ವಿ. ಇಲ್ಲಿ ಇನ್ನೊಂದು ಮುಖ್ಯ ದ್ವಾರ ಇತ್ತು ಸ್ನೇಹಿತರೆ. ಹಂಗೆ ಅಲ್ಲಿ ಮೆಟ್ಟಿಲುಗಳಿದ್ದವು, ಅದನ್ನು ಏರುತ್ತಾ ಮುಂದೆ ಬಂದ್ವಿ. ಇಲ್ಲಿ ಈ ತರ ಇದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಹಂಗೆ ಮುಂದೆ ಹೋದ್ವಿ. ಹಂಗೆ ಮುಂದೆ ಹೋಗ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಒಂದು ಚಿಕ್ಕ ಗುಡಿ ತರ ಇದೆ ಸ್ನೇಹಿತರೆ. ದರ್ಶನ ಪಡೆಯಲು ಅಂತ ಹಂಗೆ ಮುಂದೆ ಬಂದ್ವಿ, ಹಂಗೆ ಹೋದ್ವಿ. ಹಂಗೆ ಹೋದ್ರೆ ಕ್ಯೂ ಇತ್ತು. ಹಂಗೆ ಮುಂದೆ ಹೋದ್ವಿ. ಇಲ್ಲಿ ಒಂದು ಚಿಕ್ಕ ಗುಡಿ ಇದೆ ಮಠದ ಮೇಲೆ. ಹಂಗೆ ದರ್ಶನ ಪಡ್ಬೇಕಂತ ಹೋದ್ರೆ ಕ್ಯೂ ಇತ್ತು ಸ್ನೇಹಿತರೆ. ಅಲ್ಲಿ ಆ ಕ್ಯೂ ಅಲ್ಲಿ ನಿಂತ್ವಿ. ಸ್ವಲ್ಪ ಗದ್ದಲ ಇತ್ತು, ಹಂಗೇನ್ ಬಾಳ್ ಗದ್ದಲಿದ್ದಿಲ್ಲ. ಈ ಗುಡಿಯೊಳಗೆ ಹೋಗ್ಬೇಕಾದ್ರೆ ಒಂದು ಸಣ್ಣ ದ್ವಾರ ಇದೆ ಸ್ನೇಹಿತರೆ. ನೋಡಿ ಅದು ಎಷ್ಟು ಚಿಕ್ಕದಾಗಿದೆ, ಅದರಲ್ಲಿ ಹೋಗ್ಬೇಕು. ಅದರಲ್ಲಿ ಹೋದ್ವಿ. ನೀವು ಯಾರೆಲ್ಲ ದಪ್ಪ ಇರ್ತೀರಿ ಆದ್ರೆ ದಯವಿಟ್ಟು ಇಲ್ಲಿ ಬರಬೇಡಿ, ಯಾಕಂದ್ರೆ ನೀವು ಸಿಕ್ಕಾಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಯಾರಿಗೆಲ್ಲ ಈ ಚಿಕ್ಕ ದ್ವಾರದಲ್ಲಿ ಹೋಗ್ಬೇಕಾಗುತ್ತೆ ಅವ್ರು ಅಷ್ಟೇ ಹೋಗೋಕೆ ಪರ್ಮಿಷನ್ ಇರುತ್ತೆ. ಹಂಗೆ ಹೋದ್ವಿ. ಹಂಗೆ ಒಳಗಡೆ ಹೋಗಿ ಕ್ಯೂನಲ್ಲಿ ಹೋಗಿ ಕಟ್ಟ ದರ್ಶನ ಪಡೆದ್ವಿ. ನಾವು ವಿಡಿಯೋ ಮಾಡ್ತಿದ್ದೆ, ಏ ಇಲ್ಲಿ ವಿಡಿಯೋ ಮಾಡಬೇಡಪ್ಪ, ವಿಡಿಯೋ ನಿಂದಿರಿಸು ಅಂತ ಹೇಳಿದ್ರು ಸ್ನೇಹಿತರೆ ಪೂಜಾರಿಗಳು. ಹಂಗೆ ನಾನು ಸ್ವಲ್ಪ ನಿಂದಿಸ್ಕೊಂಡೆ. ಹಂಗೆ ದರ್ಶನ ಪಡೆದು ಹಂಗೆ ಮುಂದೆ ಬಂದೆ. ಮುಂದೆ ಬಂದ್ಮೇಲೆ ಅಲ್ಲಿ ಸೈಡ್ ಕಡೆ ಒಂದು ಕಿಟಕಿ ಇತ್ತು. ನಾ ಕಿಟಕಿ ಮೂಲಕ ಸೈಡ್ ಕಡೆ ನಾನು ನಿಮ್ಗೆ ತೋರಿಸಿದ್ನಲ್ವ, ಇದೇ ಸ್ನೇಹಿತರೆ ಆ ದೇವರು. ಹಂಗೆ ನಾವು ದರ್ಶನ ಪಡೆದು ಮುಂದೆ ಬಂದ್ರೆ ಹೊರಗಡೆ ಗೇಟ್ ಪಾಸ್ ಆಗೋಕೆ ಮತ್ತೊಂದು ರಂಧ್ರ ಇದೆ ಸ್ನೇಹಿತರೆ, ಮತ್ತೊಂದು ಸಣ್ಣ ದ್ವಾರ ಇದೆ. ಅದರ ಮೂಲಕ ನಾವು ಹೊರಗಡೆ ಬಂದೆ. ಅದು ನೆಕ್ಸ್ಟ್ ಹಂಗೆ ನಾವು ಮುಂದೆ ಬಂದ್ವಿ. ದ್ವಾರವನ್ನು ದಾಟ್ಕೊಂಡು ಮುಂದೆ ಬಂದ್ರೆ ನೀವು ಇಲ್ಲಿ ನೋಡ್ಬೋದು, ಎದುರುಗಡೆ ಒಂದು ಗುಡಿ ಇದೆ ಸ್ನೇಹಿತರೆ. ಈ ಡೋರ್ ಯಾಕೋ ಕ್ಲೋಸ್ ಆಗಿದೆ ಗೊತ್ತಿಲ್ಲ. ನಾವು ಹೋಸ್ಟ್ ಟೈಮ್ ಬಂದಾಗ ಡೋರ್ ಓಪನ್ ಇತ್ತು. ಈ ಡೋರ್ ಒಳಗಡೆನೆ ಶ್ರೀ ಮರಿಶಾಂತ್ ವೀರಜ್ಜನವರ ಫೋಟೋ ಇದೆ, ಗುಡಿ ಇದೆ ಅಂತ ಗುಡಿ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಅಲ್ಲಿ ಯಾವುದೋ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ ಅನ್ಸುತ್ತೆ. ಸೊ ಹೀಗಾಗಿ ಅದನ್ನು ಮುಚ್ಚಿದ್ದಾರೆ ಸ್ನೇಹಿತರೆ. ಹಂಗೆ ನಾವು ಮುಂದೆ ಬಂದ್ವಿ. ಮುಂದೆ ಬಂದ್ರೆ ಇಲ್ಲಿ ಒಂದು ಚಿಕ್ಕ ರಥ ಕಾಣ್ತದೆ ನೋಡಿ ಸ್ನೇಹಿತರೆ. ಆ ರಥ ಯಾವ್ದಪ್ಪ ಅಂದ್ರೆ ಅದಕ್ಕೆ ಬೆಳ್ಳಿ ರಥ ಅಂತ ಕರೀತಾರೆ ಸ್ನೇಹಿತರೆ. ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಜರುಗುವ 2 ದಿನದ ಮುಂಚೆ ಈ ಬೆಳ್ಳಿ ರಥವನ್ನು ಎಳೆಯಲಾಗುತ್ತದೆ. ಇದನ್ನು ಇಲ್ಲೇ ಮೇಲ್ಗಡೆನೆ ಎಳೆಯುತ್ತಾರೆ ಸ್ನೇಹಿತರೆ. ಹಂಗೆ ನಾವು ಆ ರಥವನ್ನು ನೋಡ್ಕೊಂಡು ಬಂದ್ರೆ ನೀವು ನೋಡ್ತಿರಲ್ವಾ ಕೊಪ್ಪಳ ಹೆಂಗ್ ಕಾಣ್ತಿದೆ ನೋಡಿ ಸ್ನೇಹಿತರೆ. ಮೇಲ್ಗಡೆ ಬಂದು ನಿಂತು ನೋಡಿದ್ರೆ ಇದೆಲ್ಲ ಅಲ್ಲಿ ಕೊಪ್ಪಳ, ಇದು ಚಿಕ್ಕ ರಥ ಆದ್ರೆ ಅಲ್ಲಿ ದೊಡ್ಡ ರಥ ನಿಂದಿರ್ತದೆ ಸ್ನೇಹಿತರೆ. ಜಾತ್ರೆ ಸಮಯದಲ್ಲಿ ರಥ ಏನಿದೆಯೋ ಅಲ್ಲಿ ದೂರ ಕಾಣ್ತಿದೆ ಅಲ್ವಾ, ಅಲ್ಲಿ ಇರುತ್ತೆ. ಅಲ್ಲಿಂದ ಅದು ಎಳೆಯುತ್ತಾರೆ ಸ್ನೇಹಿತರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ಶ್ರೀ ಗವಿಸಿದ್ದೇಶ್ವರ ರಥ ಹೋಗುತ್ತಿರೋದು ಮತ್ತು ಎಷ್ಟು ಜನ ಸಾಗರ ಇದೆ ಅಂತ ನೋಡ್ಬೋದು ಸ್ನೇಹಿತರೆ. ನೀವೇನಾದ್ರೂ ಒಮ್ಮೆ ಬಂದ್ರೆ ಇಲ್ಲಿಗೆ ಶಾಕ್ ಆಗ್ತೀರಾ. ನೆಕ್ಸ್ಟ್ ಟೈಮ್ ನಾವು ಕೇವಲ ಜಾತ್ರೆ ಬಗ್ಗೆ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದ್ನಿ. ಯಾರೆಲ್ಲ ಬೇಕು ಅನ್ನೋರು ಕಮೆಂಟ್ ಮಾಡಿ. ಎಷ್ಟು ಕಮೆಂಟ್ ಬಂದ್ರೆ ನೆಕ್ಸ್ಟ್ ಮಂತ್ ಅಲ್ಲಿ ಜಾತ್ರೆ ಇದೆ, ನಾನು ಜಾತ್ರೆ ಬಗ್ಗೆ ಲಾಗ್ ಮಾಡ್ತೀನಿ ಸ್ನೇಹಿತರೆ. ಬಟ್ ನೀವು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಹಾಕಿದ್ ಮಾತ್ರ ಮರಿಬೇಡಿ. ಬನ್ನಿ ಇವಾಗ ಮುಂದೆ ಹೋದ್ವಿ. ಹಂಗೆ ಮುಂದೆ ಹೋಗ್ತಾ ಹೋದ್ರೆ ನಿಮಗೆ ಒಂದು ಕೆರೆ ತರ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಏನಾಗುತ್ತೆ, ಇಲ್ಲಿ ಯಾಕೆ ಇದನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಆಮೇಲೆ ಹೇಳ್ತೀನಿ. ಇವಾಗ ಹೊಟ್ಟೆ ತುಂಬಾ ಹಸಿತಿದೆ, ಇವಾಗ ಹೋಗಿ ಪ್ರಸಾದ ಸ್ವೀಕರಿಸೋಣ ಬನ್ನಿ. ಇದೇ ನೋಡಿ ಸ್ನೇಹಿತರೆ ಪ್ರಸಾದ ಭೋಜನಾಲಯ. ವರ್ಷ ಪೂರ್ತಿ 365 ಡೇಸ್ ಕೂಡ ಇಲ್ಲಿ ಭೋಜನ ಇರ್ತದೆ ಸ್ನೇಹಿತರೆ. ಊಟ ತುಂಬಾ ಚೆನ್ನಾಗಿರುತ್ತೆ. ನೀವು ಇಲ್ಲಿಗೆ ಬಂದ್ರೆ ಪ್ರಸಾದ ತಗೊಳ್ಳೋದು ಮಾತ್ರ ಮಿಸ್ ಮಾಡಬೇಡಿ. ನೋಡ್ರಿ ಇಲ್ಲಿ ಊಟ ಮಾಡಲು ಎಷ್ಟು ಚೆನ್ನಾಗಿ ಆಸನಗಳಿವೆ, ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಲಾಗಿದೆ. ನೆಕ್ಸ್ಟ್ ಪ್ರಸಾದ ತಗೊಂಡು ನಾವು ಪ್ರಸಾದ ಅಂತೂ ಸ್ವೀಕರಿಸಿದ್ವಿ. ಪ್ರಸಾದ ತುಂಬಾ ಚೆನ್ನಾಗಿತ್ತು. ನಾವು ಹಂಗೆ ಪ್ರಸಾದ ಸ್ವೀಕರಿಸೊಂದು ಆ ಕೊಳ, ಆ ಕೆರೆ ಏನಿದೆ ಅಲ್ವಾ ಅಲ್ಲಿ ಹೋದ್ವಿ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಜಾತ್ರಾ ಸಮಯದಲ್ಲಿ ರಾತ್ರಿ ದೀಪೋತ್ಸವ ನಡೆಯುತ್ತದೆ. ಸೊ ಅದಕ್ಕೋಸ್ಕರ ಇಲ್ಲಿ ನೀರನ್ನು ಸಂಗ್ರಹ ಮಾಡುತ್ತಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು ಬಾತ್ ಕೋಳಿಗಳು ಕಾಣಿಸ್ತಿದೆ ಅಲ್ವಾ, ಅವು ನೋಡಿ ಎಷ್ಟು ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತಿದ್ದೇವೆ ಸ್ನೇಹಿತರೆ. ಜಾತ್ರೆಯಲ್ಲಿ ನಾವು ಯಾವ ಡ್ರೆಸ್ ಉಟ್ಕೊಳ್ಳೋಣ ಹಂಗೆ ಹಿಂಗೆ ಅಂತೇಳಿ ಡಿಸ್ಕಷನ್ ಮಾಡ್ತಿದ್ದೇವೆ ಅನ್ಸುತ್ತೆ. ಅಷ್ಟು ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡ್ತಿದ್ದೇವೆ ಸ್ನೇಹಿತರೆ ಅವು. ನಾವು ಇಲ್ಲಿ ಈ ಕೊಳದ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ದೀಪೋತ್ಸವ ನಡೆಯುತ್ತೆ ಸ್ನೇಹಿತರೆ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು ಆ ಫೋಟೋನ, ಆ ವಿಡಿಯೋನ, ದೀಪೋತ್ಸವ ನಡೆಯುವ ವಿಡಿಯೋನ. ನೆಕ್ಸ್ಟ್ ನಾವು ಇಲ್ಲೇ ಒಂದು ಗುಡಿ ಇತ್ತೆ, ಆ ಗುಡಿಯಲ್ಲಿ ಬಂದು ಒಂದ್ ಸ್ವಲ್ಪ ವಿಶ್ರಾಂತಿ ತಗೊಂಡು ಇಲ್ಲಿ ಕುಂತ್ಕೊಂಡು ಝೂಮ್ ಹಾಕಿದ್ರೆ ಗುಡ್ಡದ ಮೇಲೆ ಇರುವ ವ್ಯಕ್ತಿಗಳು ಹೇಗೆ ಕಾಣಿಸ್ತಿದ್ದಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಅವಾಗ ಹಂಗೆ ಮುಂದೆ ಹೋದ್ವಿ, ಹಂಗೆ ಮುಂದೆ ಹೋಗೋಣ. ಇಲ್ಲಿ ನೋಡ್ಬೋದು ನೀವು ಗುಡ್ಡದ ಮೇಲೆ ಹೋಗಲು ಎಷ್ಟು ಮೆಟ್ಟಿಲುಗಳಿದಾವೆ ಅಂತ. ಅವನ್ನೆಲ್ಲ ಏರೋಣ. ಮೆಟ್ಟಿಲು ಆಚೆ ಈಚೆ ಬಿದಿರಿನ ಮರಗಳು ನೆಟ್ಟಿದ್ದಾರೆ ಸ್ನೇಹಿತರೆ. ಫೋಟೋ ಶೂಟ್ಗೆ ಒಂದು ಪರ್ಫೆಕ್ಟ್ ಆದ ಜಾಗ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವು ಇಲ್ಲಿ ಬಂದ್ರೆ ಒಂದು ಫೋಟೋ ತೆಗೆಸ್ಕೊಳ್ಳಿ, ಮರಿಬೇಡಿ. ನೆಕ್ಸ್ಟ್ ಹಂಗು ಹಿಂಗು ಒದ್ದಾಡಿ ಮೆಟ್ಟಿಲುಗಳನ್ನು ಏರಿದ್ವಿ ಸ್ನೇಹಿತರೆ. ಇಲ್ಲಿ ಅಜ್ಜ ಯಾರು ಸ್ನೇಹಿತರೆ, ಇಲ್ಲಿ ಯಾವುದೋ ಒಂದು ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ. ನಾವು ಹಿಂದೆ ಒಮ್ಮೆ ಬಂದಿದ್ದೇವೆ, ಅವಾಗ ಇಲ್ಲಿ ಯಾವುದೂ ಇದ್ದಿದ್ದಿಲ್ಲ. ಒಟ್ನಲ್ಲಿ ನಮ್ಮ ಗವಿಸಿದ್ದಪ್ಪ ಅಜ್ಜ ಸುಮ್ಮನೆ ಇರಲ್ಲ, ಏನಾರ ಒಂದು ಮಾಡ್ತಾನೆ ಇರುತ್ತಾನೆ. ಡೆವಲಪ್ಮೆಂಟ್ ಕಿಂಗ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ ನಮ್ಮ ಅಜ್ಜರನ್ನ. ನೋಡಿ ನಾವು ಮಠದ ಟಾಪ್ಗೆ ಬಂದಿದ್ದೇವೆ ಇವಾಗ. ಇಲ್ಲಿ ನೋಡಿದ್ರೆ ಸ್ನೇಹಿತರೆ ಕೊಪ್ಪಳ ಸಿಟಿ ಅಂಡ್ ಕಾಲೇಜಸ್ ಹೇಗೆ ಕಾಣ್ತಿದ್ದೇವೆ. ಜಾತ್ರೆ ಟೈಮಲ್ಲಿ ನೀವು ಇಲ್ಲಿ ಬಂದು ನಿಮಗೆ ಇಲ್ಲಿ ಕಾಲಿಡಲು ಕೂಡ ಜಾಗ ಇರಲ್ಲ ಸ್ನೇಹಿತರೆ, ಅಷ್ಟು ಭಕ್ತರು ಇರುತ್ತಾರೆ. ನೆಕ್ಸ್ಟ್ ನಾವು ಅವಾಗೆಲ್ಲ ನಾನು ಅಲ್ಲಿ ಕೆರೆ ಮೇಲೆ ಕುಂತು ಇಲ್ಲಿಗೆ ಝೂಮ್ ಹಾಕಿದ್ವಿ. ಈಗ ಇಲ್ಲಿಂದ ಕುಂತು ಅಲ್ಲಿ ಕೆರೆಗೆ ಝೂಮ್ ಹಾಕಿದ್ರೆ ಈ ತರ ಕಾಣುತ್ತೆ ಸ್ನೇಹಿತರೆ ವ್ಯೂ. ನೆಕ್ಸ್ಟ್ ಹಂಗೆ ಮುಂದೆ ಬಂದು ಫೈನಲಿ ನಾವು ನಮ್ಮ ಕೊನೆಯ ಡೆಸ್ಟಿನ್ಗೆ ಬಂದು ತಲುಪಿದ್ದೇವೆ. ನೀವು ಇದು ಏನ್ ನೋಡ್ತಿದ್ರಲ್ವಾ, ಇದೇ ಕೊಪ್ಪಳ ಗವಿಮಠದ ಗುಡ್ಡ ಸ್ನೇಹಿತರೆ. ಈ ಸ್ನೇಹಿತರೆ ವ್ಯೂ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಮಗೆ ಕ್ಯಾಮ್ರಾಮ್ಯಾನ್ ಗಣೇಶ್ ಅವರು ತುಂಬಾ ಸುಸ್ತಾಗಿ ತಿರುಗಾಡಿ ಇಲ್ಲಿ ಮಲಗಿದ್ದಾರೆ, ನೀವು ನೋಡ್ಬೋದು. ನೆಕ್ಸ್ಟ್ ಅಲ್ಲಿ ಒಂದು ದೂರ್ಗಡೆ ಅಲ್ಲಿ ನಿಮ್ಗೆ ದೂರ್ಗಡೆ ಅಲ್ಲಿ ನೋಡಿ ಹುಡುಗರೆಲ್ಲ ಎಲ್ಲಿ ಕುಳಿತಿದ್ದಾರೆ ಅಂತ. ಏನ್ ಬೆಂಕಿ ಹುಡುಗರು ಗುರು ಎಲ್ಲಿ ಕುಂತಾರ ನೋಡು. ವಿಡಿಯೋ ಕ್ಲಿಪ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ? ನಾನು ಹೇಳ್ತೀನಿ ನೋಡಿ, ನನಗೆ ಅನ್ಸಿದ್ದು the lion king ಎಂಬ ಮೂವಿಯಲ್ಲಿ ಮುಫಾಸಾ ಎಂಬ ಲಯನ್ ತನ್ನ ಮರಿಸಿಂಹವನ್ನು, ಸಿಂಬಾ ಎಂಬ ಮರಿಸಿಂಹವನ್ನು ಇಡೀ ಕಾಡಿಗೆ ಪರಿಚಯ ಮಾಡಿಸುತ್ತಾನೆ ಅಲ್ವಾ, ಅದೇ ತರ ಇಲ್ವಾ ಇದು ಸ್ನೇಹಿತರೆ ಈ ಸ್ಥಳ. ಬೇಕಿದ್ರೆ ನೀವು ಒಂದ್ಸತಿ ಆ ಲಯನ್ ಕಿಂಗ್ ಎಂಬ ಒಂದು ಸರ್ಚ್ ಮಾಡಿ ನೋಡಿ, ಸೇಮ್ ಇದೇ ತರನೇ ಇದೆ ಸ್ನೇಹಿತರೆ. ಈ ವಿಡಿಯೋ ಕ್ಲಿಪ್ ಇಷ್ಟ ಆದ್ರೆ ನಮಗೆ ಒಂದು ಲೈಕ್ ಮಾಡಿ. ಹಂಗೆ ಇದರ ಬಗ್ಗೆ ನೀವು ಲಯನ್ ಕಿಂಗ್ ಮೂವಿ ಯಾರೆಲ್ಲ ನೋಡಿದ್ರಿ ಅಂತ ಕಮೆಂಟ್ ಹಾಕಿ. ಈ ಕಡೆ ಬಂದ್ರೆ ನಿಮ್ಗೆ ಅಲ್ಲಿ ಇನ್ನೊಂದು ಗುಡ್ಡ ಕಾಣಿಸುತ್ತೆ ಅಲ್ವಾ ಸ್ನೇಹಿತರೆ, ಅದೇ ಅಶೋಕನ ಬಂಡೆಗಲ್ಲು ಶಾಸನ ಸ್ನೇಹಿತರೆ. ಇಲ್ಲಿ ಬಂಡೆಗಲ್ಲು ಅಂದ್ರೆ ಗುಡ್ಡದ ಮೇಲೆ ಅಶೋಕನ ಕಾಲದಲ್ಲಿರುವಂತ ಶಾಸನವನ್ನು ರಚಿಸಲಾಗಿದೆ ಅಂತ ಕೆತ್ತಿದ್ದಾರೆ ಸ್ನೇಹಿತರೆ. ನೀವು ಬೇಕಿದ್ರೆ ಗೂಗಲ್ ಸರ್ಚ್ ಮಾಡಿ ತಿಳ್ಕೊಬಹುದು. ಅಲ್ಲಿ ಹೋಗೋಕೆ ಆಗ್ಲಿಲ್ಲ ಸ್ನೇಹಿತರೆ, ತಪ್ಪು ತಿಳ್ಕೊಬೇಡಿ, ತುಂಬಾ ಟೈಮ್ ಇದ್ದ ಕಾರಣ. ಮತ್ತೆ ನೀವು ಅಲ್ಲಿ ಹೋಗ್ಬೇಕಂದ್ರೆ ಆ ಕಡೆ ಹೋಗಿ ಇನ್ನೊಂದು ಗುಡ್ಡ ಸುತ್ತಾಕಿ ಹಿಂಗೆ ಬರ್ಬೇಕು. ಈಗ ಆಲ್ರೆಡಿ ಸುಸ್ತಾಗಿದ್ದೇವೆ ಸ್ನೇಹಿತರೆ. ಸೊ ಹಿಂಗಾಗಿ ನೆಕ್ಸ್ಟ್ ಇನ್ನೊಮ್ಮೆ ಬಂದಾಗ ಪಕ್ಕ ಅಲ್ಲಿಗೆ ಹೋಗಿ ತೋರಿಸ್ತೀನಿ. ಅಲ್ಲಿ ನಿಮ್ಗೆ ಏನ್ ಕಾಣ್ತಿದೆಯಲ್ಲ ಸ್ನೇಹಿತರೆ, ಅದೇ ಅಶೋಕನ ಶಾಸನ ಉಲ್ಲೇಖ ಆಗಿದೆ ಸ್ನೇಹಿತರೆ. ಹಿಂಗೆ ಮುಂದೆ ಬಂದ್ರೆ ಅಲ್ಲಿ ನಿಮ್ಗೊಂದು ಸ್ಟೇಜ್ ಕಾಣಿಸುತ್ತೆ ಅಲ್ವಾ, ಅಲ್ಲಿಯೇ ನೋಡಿ ಸತತ 15 ದಿನಗಳ ಕಾಲ ಕಾರ್ಯಕ್ರಮಗಳು ಇರುತ್ತವೆ ಸ್ನೇಹಿತರೆ. ಸಂಗೀತ, ಅಲ್ಲಿ ಕಾಮಿಡಿ, ಪ್ರವಚನ ಹಾಗೂ ಮುಂತಾದ ಕಾರ್ಯಕ್ರಮಗಳು ಹಲವಾರು ಮಠದ ಸ್ವಾಮೀಜಿಗಳು ಬಂದಿರುತ್ತಾರೆ. ಹಾಗೂ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಗಂಗಾವತಿ ಪ್ರಾಣೇಶ್ ಅವರು ಕೂಡ ಬಂದು ಇಲ್ಲಿ ಹಾಸ್ಯ ಕಾರ್ಯಕ್ರಮವನ್ನು ನಡೆಸಿಕೊಳ್ಳುತ್ತಾರೆ. ಸೊ ಇನ್ನೂ ತುಂಬಾ ತುಂಬಾ ಕಾರ್ಯಕ್ರಮಗಳು ನಡೆಯುತ್ತವೆ ಸ್ನೇಹಿತರೆ. ಇವಾಗಲೇ ವಿಡಿಯೋ ಫುಲ್ ಲೆಂತ್ ಆಗಿದೆ, ಅದರಲ್ಲಿ ಇದು ಪಾರ್ಟ್ 2 ಬೇರೆ. ನೆಕ್ಸ್ಟ್ ಟೈಮ್ ಏನಾದರೂ ನಾನು ಕೊಪ್ಪಳ ಜಾತ್ರೆಗೆ ಬರ್ತೀನಲ್ವಾ, ಅವಾಗೇನಿದೆ ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ ಸ್ನೇಹಿತರೆ. ಲೈವ್ ಆಗಿ ತೋರಿಸ್ಬಿಡ್ತೀನಿ ಕೊಪ್ಪಳ ಜಾತ್ರೆನ ಲಾಗ್ನ. ಇದು ಇಷ್ಟು ಈ ಕೊಪ್ಪಳ ಪಾರ್ಟ್ 2 ಲಾಗ್ ಮುಗೀತು ಸ್ನೇಹಿತರೆ. ಫಸ್ಟ್ ಟೈಮ್ ನಾನು ಈ ಲಾಗ್ ಮಾಡಿರೋದು IlakalToKoppal vlog ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಹಾಕಿ. ಏನಾದರೂ ತಪ್ಪು ಆಗಿದ್ರೆ ಕಮೆಂಟ್ ಹಾಕಿ. ಮುಂದೆ ಆ ತಪ್ಪು ಮಾಡದೆ ನೆಕ್ಸ್ಟ್ ಲಾಗ್ನಲ್ಲಿ ವಿಡಿಯೋಗಳನ್ನು ಮಾಡಿಕೊಂಡು ಹೋಗುತ್ತೇವೆ ಸ್ನೇಹಿತರೆ ಅಂತ ಹೇಳ್ತಾ, ಇವತ್ತಿನ ಈ ಲಾಗ್ ನೋಡಿದ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ಹಳೆಯ ವಿಡಿಯೋಗಳನ್ನು ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಲಾಗ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ.